ಅದು ನನಗೆ ಅನುಮಾನ ಇಲ್ಲ, ಅದು ಮಾಧುಸ್ವಾಮಿ ಅವ್ರಿಗೆ ಯಾಕೋ ಪಾಪ ಅನುಮಾನ ಬಂದಿದೆ. ಲಾಸ್ಟ್ ಟೈಮು ದೇವೇಗೌಡರಿಗೆ 8,000 ಲೀಡ್ ಕೊಟ್ಟಿದೆ ನಮ್ಮ ಚಿಕ್ಕನಾಯಕನಹಳ್ಳಿ ಕ್ಷೇತ್ರ. ಪಕ್ಷ ಸೂಚನೆ ಮಾಡಿದ್ರೆ ಖಂಡಿತ ನಿಲ್ತೇವೆ, ಅದರಲ್ಲಿ ಎರಡನೇ ಮಾತು. ಜಿಲ್ಲೆನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮತ ಬಂದಿರೋ JDSಗೆ ಅಂತ ತಾವು ನೋಡಿದಿರಿ. ಒಂದು ಮುಂದಿನ ಪಕ್ಷದ ಅಭ್ಯರ್ಥಿ ಯಾರಾದರೂ ಕೂಡ ನಾವೇನು ವರಿಷ್ಠರು ತಗೊಂಡಿರ್ತಕ್ಕಂಥ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಬದ್ಧವಾಗಿ ನಮ್ಮ ಪಕ್ಷದಲ್ಲಿ ಮೊದಲನೇ ಆದ್ಯತೆ ನಮ್ಮ ಪಕ್ಷದಲ್ಲಿ ಯಾರ್ಯಾರು ಕೊಡಿ ಅಂತಕ್ಕಂಥದ್ದು ನಮ್ಮೆಲ್ಲರ ಒಂದು ಒತ್ತಾಯ. ನಾವು ಕೂತು ನಮ್ಮಲ್ಲಿ ಯಾರಿಗೆ ಅಭ್ಯರ್ಥಿ ಕೊಟ್ಟರು ನಾವೆಲ್ಲರೂ ಕೂಡ ಮಾಡ್ತೇವೆ ಅಂತಕ್ಕಂಥದ್ದು. ಅದ್ರ ಜೊತೆ ಅದಕ್ಕೆ ಮೀರಿ ಎರಡು ಪಕ್ಷದವ್ರು ಕೂತ್ಕೊಂಡು ಯಾರಿಗಾದ್ರೂ ಕೂಡ ನೀವು ಅಭ್ಯರ್ಥಿ ಗೆಲ್ಲಂಥವ್ರನ್ನ ಅಭ್ಯರ್ಥಿ ಮಾಡಿ. ನಿನ್ನೆ ನಾನೊಂದು ಪತ್ರಿಕಾ BJPಯವರ ಪತ್ರಿಕೆ ಹೇಳಿಕೆಯನ್ನು ಕೂಡ ನಾನು ನೋಡಿದೆ. ನಮ್ಮ ಎಡವಳಿಯಾಗಿದ್ದಂಥ ಸನ್ಮಾನ್ಯ ಮಾಧುಸ್ವಾಮಿ ಅವ್ರ ಮಾತನ್ನು ಕೂಡ ನಾನು ಕೇಳಿದೆ. ಸುರೇಶ್ ಬಾಬು ಪಕ್ಷಕ್ಕೆ ಆನೆಸ್ಟಾಗಿ ಮಾಡ್ತಾರೆ, ಅವ್ರ ಕಾರ್ಯಕರ್ತರು ಮಾಡ್ತಾರೋ ಇಲ್ವೋ ಅಂತಕ್ಕಂಥದ್ದು ಅವರೊಂದು ಅನುಮಾನನೂ ಕೂಡ ಮೂಡಿಸಿದ್ದಾರೆ. ಹಾಗಾಗಿ ನಾನು ಗೆಲ್ಲ ಅಂತವ್ರಿಗೆ ಯಾರಿಗಾರು ಕೊಡಿ, ಅವ್ರಿಗೆ ಅನುಮಾನ ಇದೆ ಅಂಥವ್ರಿಗೆ ಕೊಟ್ಟರೆ ಮತ್ತೆ ಪಕ್ಷದಲ್ಲಿ ಗೆಲ್ಲದಿದ್ರೆ ಎರಡೂ ಪಕ್ಷ ಸೇರಿ ಗೆಲ್ಲ ಅಂತ ಅಭ್ಯರ್ಥಿ ಕೊಡಿ, ದಯಮಾಡಿ ಅದು ಉಳಿಸ್ಕೊಂಡು ಅಸ್ತಿತ್ವ ಉಳಿಸ್ಕೋಬೇಕು. ಯಾಕೆಂದ್ರೆ ಮುದ್ದನ್ಮೇಗೌಡರು ಎಲ್ಲಾ ಪಕ್ಷಕ್ಕೂ ಕೂಡ ಒಳ್ಳೆ ಅವರ ಸರ್ವ ಪಕ್ಷದ ಅಭ್ಯರ್ಥಿ ಆಗಿರೋದ್ರಿಂದ ಅಂತ ಅವರ ಒಂದು ನಡೆನ ಇವತ್ತೆಲ್ಲರೂ ಕೂಡ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ. ಖಂಡಿತ ನಾವು ಚುನಾವಣೆ ಅಂತಂದ್ರೆ ನಮ್ಮ ಎಲ್ಲರೂ ಕೂಡ ಅದು ಪಕ್ಷದಲ್ಲಿ ಗೆಲುವೇ ಮಾನದಂಡ. ಆದ್ರಿಂದ ಇವತ್ತು ಗೆಲ್ಲಿಕ್ಕೆ ಏನಾಗಬೇಕು, ದಯಮಾಡಿ ಅಭ್ಯರ್ಥಿ ಹಾಕುವ ಸಂದರ್ಭದಲ್ಲಿ ಎರಡೂ ಪಕ್ಷದಲ್ಲಿ ವರಿಷ್ಠ ಇಲ್ಲಿ ತಿಪ್ಪೇಸ್ವಾಮಿ ಸಾಹೇಬರು ಇರೋದ್ರಿಂದ ಅವರು ಇದನ್ನ ನಮ್ಮ ಸಂದೇಶನ ದಯಮಾಡಿ ರಾಜ್ಯ ಮಟ್ಟದ ನಾಯಕರುಗಳಿಗೂ ಕೂಡ ತಿಳಿಸ್ಬೇಕು. ಇಲ್ಲಿ ಯಾವುದೇ ಪಕ್ಷದ ಅಭ್ಯರ್ಥಿ ಆಗಲಿ, ಮೊದಲನೇದಾಗಿ ನಮ್ಮ ಪಕ್ಷದಲ್ಲಿ ಯಾರು ಇದ್ರೆ, ಇವತ್ತು ಗೌರಿಶಂಕರ್ ಇದ್ದಿದ್ರೆ ಅವ್ರ ಅಭ್ಯರ್ಥಿ ಮಾಡ್ಬೋದು, ಇಲ್ಲ ಏನಾದ್ರು ನಮ್ಮ ಅಣ್ಣ ಏನಾದ್ರು ಮುಂದಾದ್ರೆ ಅವ್ರನ್ನಾರು ನಾಗಾರ್ಜುನ ಬೇಕಾದ್ರು ಅವ್ರನ್ನಾರು ಕೂಡ ನಮ್ಮ ಅಭ್ಯರ್ಥಿ ಮಾಡ್ಕೋಬಹುದು. ಇವರಿಬ್ರು ಯಾರು ಒಪ್ಪಿದ್ರೆ ಮೊದಲು ಅವ್ರ ಬಗ್ಗೆ ನಾವು ಹೋರಾಟವನ್ನು ಮಾಡೋಣ. ಅದು ಅವ್ರು ಯಾರು ಕೂಡ ಅವರ ಮನಸ್ಥಿತಿ ನೋಡಿ ಅವ್ರು ಯಾರು ಬೇಡ ಅಂದ್ರೆ ಬೇರೆ BJPಲಿ ಗೆಲ್ಲುವಂತ ಅಭ್ಯರ್ಥಿಗೆ ದಯಮಾಡಿ ಈಗ ನಾವು ಒತ್ತಾಯ ಮಾಡಿ ಅವ್ರಿಗೆ ಕೊಟ್ರೆ ಖಂಡಿತ ನಾವು ಇವತ್ತು ಎರಡು ಪಕ್ಷ ಸೇರೋದು ದೊಡ್ಡದಲ್ಲ, ಸೇರಿದಾಗ ಅಲ್ಲಿ ಗೆಲ್ಬೇಕು, ಗೆಲ್ಬೇಕಂದೇ ಮಾನದಂಡ ಯಾವುದೇ ಪಕ್ಷದಲ್ಲಾಗ್ಲಿ ಚುನಾವಣೆಗಳಾಗ್ಲಿ. ಅದನ್ನ ದಯಮಾಡಿ ನೀವೆಲ್ಲರೂ ಕೂಡ ವರಿಷ್ಠರಿಗೆ ತಿಳಿಸುವಂಥದ್ದಾಗಬೇಕು. ವರಿಷ್ಠರು ಅಷ್ಟೇ, ಈಗ ಇಲ್ಲಿ ಗೆಲ್ಲೋದಕ್ಕೆ ಯಾರಿಗೆ ಅವಶ್ಯಕತೆ ಇದೆ, ಎಲ್ಲ ಸಮಾಜದ ಮತವನ್ನು ತಗೊಳ್ಳಿಕ್ಕೆ ಯಾರು ಸಮ್ಮತರಿದ್ದಾರೆ ಅಂತವ್ರನ್ನ ನಾವು ಚುನಾವಣೆಗೆ ಇಲ್ಲಿ ಬೇರೆ ಕಾರಣಕ್ಕೆ ಆದಾಗ JDSನ ಅಸ್ತಿತ್ವ ಉಳಿಸ್ಕೊಳ್ಳೋದು ಹೇಗೆ ಅಂತಕ್ಕಂಥದ್ದು ಅಧ್ಯಕ್ಷರೇ, ದಯಮಾಡಿ ಜಿಲ್ಲೆನಲ್ಲಿ JDS ಅಸ್ತಿತ್ವ ಉಳಿಸ್ಕೋಬೇಕು ಅನ್ನೋದನ್ನ ನಾವೆಲ್ಲರೂ ಕೂಡ ಆಲೋಚನೆ ಮಾಡ್ಬೇಕಾಗ್ತದೆ. ನಮ್ಮ ಸಾಕಷ್ಟು ಕಾರ್ಯಕರ್ತರಿದ್ದಾರೆ, ನಮ್ಮನ್ನ ಎಲ್ಲಾ ತಾಲೂಕಿನಲ್ಲೂ ಕೂಡ ಕಾರ್ಯಕರ್ತರಿದ್ದಾರೆ. ಕಾರ್ಯಕರ್ತರನ್ನ ಉಳಿಸ್ಕೊಂಡು ಮುಂದೆ ಹೊಂದಾಣಿಕೆ ಮಾಡ್ಕೊಂಡು ಎಲ್ಲೋ ಒಂದ್ ಕಡೆ ಪಕ್ಷಕ್ಕೆ ಹಿನ್ನಡೆ ಆಗ್ತಕ್ಕಂಥದ್ದು ಆಗ್ಬಾರ್ದು. ಆ ನಿಟ್ಟಿನಲ್ಲಿ ನಮ್ಮೆಲ್ಲರ ತೀರ್ಮಾನ ಇರಲಿ. ನಾವು ಕೂಡ ಈಗ ಒಂದು ಹೊಂದಾಣಿಕೆ ಮಾಡ್ಕೊಂಡಾಗ ಅದಕ್ಕೆ ಧಕ್ಕೆ ಬರದ ರೀತಿಯಲ್ಲಿ ನಾವು ಕೂಡ ಎಲ್ಲ ನಡ್ಕೊಳ್ಳೋಣ. ಇವತ್ತು ಎರಡೂ ಪಕ್ಷದ ಹೊಂದಾಣಿಕೆ, ಅವ್ರ ತೀರ್ಮಾನ, ವರಿಷ್ಠ ತೀರ್ಮಾನ ನಾವೆಲ್ಲರೂ ಕೂಡ ನಡ್ಕೊಳ್ಳೋಣ. ಮತ್ತೆ ನಮ್ಮ ಪಕ್ಷದ ಅಸ್ತಿತ್ವ ಬಿಟ್ಟು ದಯಮಾಡಿ ನಾವೇನು ಕೂಡ ತೀರ್ಮಾನಗಳು ಆಗ್ಬಾರ್ದು ಅನ್ನೋದು ನನ್ನ ಒಂದು ಒತ್ತಾಯ ಕೂಡ ಇದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಏನು ಪ್ರಾಥಮಿಕವಾಗಿ ನಾವಿವತ್ತು ಲೋಕಸಭಾ ಚುನಾವಣೆ ಬಗ್ಗೆ ಪೂರ್ವಭಾವಿ ಸಭೆಯನ್ನು ಇವತ್ತು ಅಧ್ಯಕ್ಷರು ಕರೆದಿದ್ದಾರೆ. ಖಂಡಿತ ನಾವೆಲ್ಲ ಎಲ್ಲ ಪಂಚಾಯತಿನಲ್ಲೂ ಕೂಡ ಎಲ್ಲ ಬೂತ್ನಲ್ಲೂ ಕೂಡ ಯಾವ ರೀತಿ ನಮ್ಮ ಕಾರ್ಯಕರ್ತರನ್ನ ಸಂಘಟಿತ ಮಾಡಿ ನಾವು ನಮ್ಮ ಪಕ್ಷದ ಮತವನ್ನ, ಇವತ್ತು ಬಿಜೆಪಿ ಅಷ್ಟು ಸುಲಭ ಇಲ್ಲ, ನಮ್ಮಂಗೆ ಮಾಸಾಗಿ ಚುನಾವಣೆ ಮಾಡೋರಲ್ಲ ಬಿಜೆಪಿಯವರು. ಅವರು ಒಂದೊಂದನ್ನು ಕೂಡ ಲೆಕ್ಕಾಚಾರ ಹಾಕೊಂಡು ಅವ್ರು ನೋಡುವಂಥವ್ರು. ಮುಂದೆ ಯಾವ್ಯಾವ ಬೂತಲ್ಲಿ ಎಷ್ಟೆಷ್ಟು ಮತ ಬಂದಿದೆ ಅಂತನೂ ನೋಡ್ತಾರೆ ನಿಮ್ಮ ಹೊಂದಾಣಿಕೆಯನ್ನ, ಗೊತ್ತಾಯ್ತಾ? ಅದರಿಂದ ನಾವೇನೋ ಇದ್ರಲ್ಲಿ ಜಾತ್ರೆಯಲ್ಲಿ ನಡೆದೋಗುತ್ತೆ, ಯಾರೋ ಎಳಿತಾರೆ ತೇರು ಅಂತಕ್ಕಂಥ ಭಾವನೆಯಲ್ಲಿ ನಾವು ಇವತ್ತು ಚುನಾವಣೆ ಎದುರಿಸೋದಲ್ಲ. ಅದರಿಂದ ಪ್ರತಿಯೊಂದು ಬೂತಲ್ಲೂ ನಮ್ಗೆ ಎಷ್ಟೆಷ್ಟು MLA election ಎಷ್ಟಿದೆ, ಕಾರ್ಯಕರ್ತರ ಶಕ್ತಿ ಏನಿದೆ JDSನವ್ರದ್ದು, ನಮ್ಮ ಶಕ್ತಿ ನಾವು ತೋರಿಸಿದ್ರೆ ಮುಂದೆ ಈ ಹೊಂದಾಣಿಕೆಗೂ ಕೂಡ ಅನುಕೂಲವಾಗಿ ಪೂರಕವಾಗಿರ್ತದೆ. ಅದನ್ನೆಲ್ಲದನ್ನು ಕೂಡ ಗಮನದಲ್ಲಿ ಇಟ್ಕೊಂಡು ನಾವೆಲ್ಲ ಒಟ್ಟಾಗಿ ಇವತ್ತು ಈ ಹೊಂದಾಣಿಕೆಗೆ ಧಕ್ಕೆ ಬರದ ರೀತಿಯಲ್ಲಿ ಇವತ್ತು ವರಿಷ್ಠರು ಏನೋ ಒಂದು ಪಕ್ಷ ಉಳಿಸೋ ನಿಟ್ಟಿನಲ್ಲಿ ಈ ತೀರ್ಮಾನವನ್ನು ತಗೊಂಡಿದ್ದಾರೆ. ನಾವ್ಯಾರು ಕೂಡ ಅದಕ್ಕೆ ಹಿಂದೆ ಅದ್ರ ಬಗ್ಗೆ ಯಾರು ಚಕಾರ ಇಲ್ಲ. ಆದ್ರೆ ಪಕ್ಷ ಉಳಿಬೇಕು ಅಂತಕ್ಕಂಥ ದೃಷ್ಟಿ ಅವ್ರದ್ದು ಇರೋದ್ರಿಂದ ನಾವು ಇಲ್ಲಿ ಉಳಿಸ್ಕೊಂಡು ಪಕ್ಷ ಉಳಿಸ್ಕೊಂಡು ಯಾವ ರೀತಿ ಮುನ್ನಡಿಬೇಕು ಅಂತಕ್ಕಂಥದ್ದನ್ನ ನಾವೆಲ್ಲ ಆಲೋಚನೆ ಮಾಡಿ ತೀರ್ಮಾನಗಳನ್ನ ತಗೊಳ್ಳೋಣ. ಎಲ್ಲರೂ ಕೂಡ ಇದಕ್ಕೆ ಜವಾಬ್ದಾರಿಯುತವಾಗಿ ನಾವು ನಡ್ಕೊಳ್ಳೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ. ಮತ್ತೆ ಲೋಕಸಭಾ ಚುನಾವಣೆ ಪೂರ್ವಭಾವಿ ಸಭೆಯನ್ನ JDS ಪಕ್ಷದ ವತಿಯಿಂದ ಏನ್ ಮಾಡಿದ್ವಿ, ಎಲ್ಲರೂ ಕೂಡ ಒಂದು ಅಭಿಪ್ರಾಯ ಇದೆ. ಎಲ್ಲರೂ ಕೂಡ ನಾವು ಇವತ್ತು ನಮ್ಮ ಪಕ್ಷದ ಅಭ್ಯರ್ಥಿಯನ್ನ ನಾವು ಕಣಕ್ಕಿಳಿಸಿದ್ರೆ ಸೂಕ್ತ ಅಂತಕ್ಕಂಥದ್ದು ಒಂದು ಮೊದಲನೇ ಅಭಿಪ್ರಾಯ. ನಂತರ ನಾವು ಎರಡೂ ಪಕ್ಷದಿಂದ ಯಾರು ಗೆಲ್ಲಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಅಭ್ಯರ್ಥಿನ ನಾವು ಕಣಕ್ಕಿಳಿಸಿದ್ರೆ ಸೂಕ್ತ ಅಂತಕ್ಕಂಥ ತೀರ್ಮಾನಕ್ಕೂ ಕೂಡ ಬಂದಿದ್ದಾರೆ. ಖಂಡಿತ ಇವತ್ತು ಕುಮಾರಸ್ವಾಮಿ ಅವರು ಬಂದರೆ ಇನ್ನೂ ಚೆನ್ನಾಗಿ ಆಗ್ತದೆ ಅಂತಕ್ಕಂಥ ಅಭಿಪ್ರಾಯಗಳನ್ನು ಕೂಡ ಕಾರ್ಯಕರ್ತರು ಅಭಿಪ್ರಾಯ ಪಟ್ಟಂಥದ್ದು ಕೂಡ ಸಭೆಗಳಲ್ಲಿ ಚರ್ಚೆ ಆಗಿರ್ತಕ್ಕಂಥದ್ದು. ಈಗಾಗಲೇ ಏನು ನಮಗೆಲ್ಲ ಒಂದು ಜವಾಬ್ದಾರಿ ಲೋಕಸಭಾ ಚುನಾವಣೆಗೆ ಪಕ್ಷ ವಹಿಸಿದೆ. ನಾವಾಗಲೇ BJPಯ ತುಮಕೂರು ಜವಾಬ್ದಾರಿನೇನು ನಮ್ಮ ಮಹಾಲಕ್ಷ್ಮಿ ಲೇಔಟ್ನ ಗೋಪಾಲಯ್ಯನವರು ಕೂಡ ವಹಿಸಿರ್ತಕ್ಕಂಥದ್ದು, ಅವರು ಉಸ್ತುವಾರಿ ಇದ್ದಾರೆ. ನಾವು ಅವರು ಕೂತು ಒಂದು ಚರ್ಚೆನೂ ಕೂಡ ಈಗಾಗಲೇ ಮಾಡಿದ್ದೇವೆ. ಮಾಡಿ ಸೂಕ್ತವಾದ ಅವ್ರಿಗೂ ಹೇಳಿದ್ದೇವೆ, ನಮ್ಮ ಪಕ್ಷಕ್ಕೆ ಕೊಟ್ಟರೆ ನಾವು ಒಳ್ಳೆ ಅಭ್ಯರ್ಥಿ ಆಗ್ತೇವೆ, ನಿಮ್ಮಲ್ಲೇನಾರು ಆದರೆ ಎಲ್ಲರೂ ಒಪ್ಪುವಂಥ ಅಭ್ಯರ್ಥಿನ, ಎಲ್ಲರ ಮತವನ್ನು ಪಡಿತಕ್ಕಂಥ ಅಭ್ಯರ್ಥಿ ಯಾರಿದ್ದಾರೆ ಅವ್ರನ್ನ ನೀವೆಲ್ಲರೂ ಕೂಡ ಚರ್ಚೆ ಮಾಡಿ ನೀವು ಅಭಿಪ್ರಾಯ ಕೊಟ್ಟರೆ ಸೂಕ್ತ ಅಂತಕ್ಕಂಥದ್ದು ಕೂಡ ನಾವು ಗೋಪಾಲಯ್ಯನವರು ಕೂಡ ಚರ್ಚೆಯನ್ನು ಮಾಡಿದ್ದೇವೆ. ಖಂಡಿತ ಇವತ್ತು ಈ ಚುನಾವಣೆ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಜಿಲ್ಲೆನಲ್ಲಿ ನಮ್ಮ ಯಾರೇ ಅಭ್ಯರ್ಥಿ ಆಗಲಿ ಅವ್ರನ್ನ ನಾವೆಲ್ಲರೂ ಕೂಡ ಗೆಲ್ಲಿಸೋ ನಿಟ್ಟಿನಲ್ಲಿ ಇವತ್ತು ನಾವು ಕಾರ್ಯಕರ್ತರನ್ನ ಮುಂದಾಳತ್ವದಲ್ಲಿ ಇವತ್ತು ಮುಖಂಡರೆಲ್ಲರೂ ಕೂಡ ಅವರೆಲ್ಲರನ್ನು ಮುಂದೆ ಬಿಟ್ಕೊಂಡು ಇವತ್ತು ಈ ಚುನಾವಣೆ ಎದುರಿಸಿ ನಮ್ಮ ಎರಡೂ ಪಕ್ಷದ ಅಭ್ಯರ್ಥಿ ಯಾರಾಗ್ತಾರೋ ಅವ್ರನ್ನ ಗೆಲ್ಲಿಸಲಿಕ್ಕೆ ನಾವೆಲ್ಲರೂ ಕೂಡ ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡಿ ಇವತ್ತು ಈ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ನಮ್ಮ MP, ನಮ್ಮ JDS ಮತ್ತು BJP ಅಭ್ಯರ್ಥಿನ ಗೆಲ್ಲಿಸಲಿಕ್ಕೆ ಶ್ರಮವನ್ನು ಹಾಕ್ತೀವಿ ಅಂತ ಹೇಳ್ತಾರೆ. ನಮ್ಮ ಡಿ ನಾಗರಾಜಯ್ಯನವರು ಇದ್ದಾರೆ, ನಮ್ಮ ತಿಪಟೂರಿನ ಶಾಂತಕುಮಾರ್ ಅವರು ಕೇಳ್ತಾ ಇದ್ದಾರೆ. ಹಂಗೆ ಇನ್ನೂ ಮೂರ್ನಾಲ್ಕು ಜನ ನಮ್ಮಲ್ಲೂ ಕೂಡ ಅಭ್ಯರ್ಥಿಗಳು ಕಣಕ್ಕಿಳಿಬೇಕು ಅಂತಕ್ಕಂಥ ಮನೋಭಾವ ಇದೆ. ಪಕ್ಷ ಏನು ತೀರ್ಮಾನ ತಗೊಳುತ್ತೆ ಖಂಡಿತ ಅದಕ್ಕೆ ಎಲ್ಲರೂ ಯಾರಾದರೂ ಆಯಿತು, ಯಾರನ್ನಾರು ಒಳ್ಳೆಯವ್ರನ್ನ ಅಭ್ಯರ್ಥಿ ಮಾಡಿದ್ರೆ ಖಂಡಿತ ಎದುರಿಸಲಿಕ್ಕೆ ನಾವೆಲ್ಲರೂ ಸಿದ್ಧವಾಗಿದ್ದೀವಿ. ಅಲ್ಲ, ಪಕ್ಷ ತೀರ್ಮಾನ ಏನ್ ಮಾಡ್ತದೆ ಅದ್ರ ಬದ್ಧವಾಗಿ.
ಪಕ್ಷ ಸೂಚನೆ ಮಾಡಿದ್ರೆ, ಪಕ್ಷ ಸೂಚನೆ ಮಾಡಿದ್ರೆ.
ಪಕ್ಷ ಸೂಚನೆ ಮಾಡಿದ್ರೆ ಖಂಡಿತ ನಿಲ್ತೇನೆ, ಅದ್ರಲ್ಲಿ ಎರಡನೇ ಮಾತು.
ಸರ್, ಜ್ಯೋತಿ ಪ್ರಕಾಶ್ ಮಿರ್ಜಿ ಅವರ ಹೆಸರು ರೇಸಲ್ಲಿದೆ.
ಅವರು ಇದ್ದಾರೆ, ಅವರು ಪಕ್ಷಕ್ಕೆ ಬಂದಿದ್ದಾರೆ. ಈಗ ಯಾರು ಗೆಲ್ತಾರೆ ಅಂತಾರೆ ಖಂಡಿತ ಅವ್ರು ನೋಡ್ಕೊಂಡು ಅಂತ ಅಭ್ಯರ್ಥಿಗಳು ಮಾಡ್ಲಿಕ್ಕೆ ನಾವು ಮುಂದಾಗ್ತೀವಿ ಅಂತ
ಅಲ್ಲ ಸರ್, ಜ್ಯೋತಿ ಪ್ರಕಾಶ್ ಮಿರ್ಜಿ ಅವರ ಆಕಾಂಕ್ಷಿನ, MP ಅವರ MP ಆಕಾಂಕ್ಷಿನ?
ಅವ್ರಿಗೆ ಕೆಲಸ ಮಾಡ್ತಾರೆ. ಅಭ್ಯರ್ಥಿ ಯಾರೇ ಆಗ್ಬೋದು, ನಮ್ದು ಹೊಂದಾಣಿಕೆ ಮಾಡ್ಕೊಂಡಿರೋದ್ರಿಂದ ಈಗ ಈ ಹೊಂದಾಣಿಕೆ ಅಭ್ಯರ್ಥಿ ಎರಡೂ ಪಕ್ಷದಲ್ಲಿ ಯಾರಾಗ್ತಾರೆ ಅವ್ರ ಪರವಾಗಿ ಪ್ರಾಮಾಣಿಕವಾದಂತ ಕೆಲಸ ಮಾಡ್ತೀವಿ ನಾವು.
ಸರ್, ಈಗ ಗೌರಿಶಂಕರ್
ಅಲ್ಲ, ನೀವಿಬ್ರು ಒಂದೇ ಕ್ಷೇತ್ರದವರು. ಒಬ್ರು ಶಾಸಕರಾಗಿದ್ದಾರೆ, ಒಬ್ರು ಸೋತಿದ್ದಾರೆ. ಅಪೋಸಿಟ್ ಇವರು ಅವರು ಬಿಜೆಪಿ ಅವರು, ನೀವು JDSನವರು. ನಿಮ್ ಸಂಬಂಧ ಹೇಗಿದೆ?
ಈಗ ನಿನ್ನೆ ಅವ್ರನ್ನ ನೀವೇ ಕೇಳಿದಿರಿ, ಅವ್ರ ಬಾಯಿಂದಲೇ ಬಂದಿದೆ ಏನಂತ, ಸುರೇಶ್ ಬಾಬು ಪಕ್ಷ ಹೇಳ್ದಂಗೆ ಮಾಡ್ತಾರೆ ಅಂತ. ಬಟ್ ಅವ್ರು ಒಂದು ವ್ಯಕ್ತಪಡಿಸಿದರೆ ಕಾರ್ಯಕರ್ತರು ಮಾಡ್ತಾರೆ ಹೇಗೋ ಅಂತಕ್ಕಂಥದ್ದು ಒಂದು ಅಭಿಪ್ರಾಯ ಮಾಡಿದ್ದಾರೆ. ನಮ್ಮ ಕಾರ್ಯಕರ್ತರು ಅಂಥವ್ರಲ್ಲ, ಪ್ರಾಮಾಣಿಕವಾಗಿ ಪಕ್ಷ ಏನು ಹೇಳುತ್ತೆ ಅದನ್ನ ಮಾಡೋಂಥ ಕಾರ್ಯಕರ್ತರು. ಅದ್ರ ನನಗೆ ಅನುಮಾನ ಇಲ್ಲ. ಅದು ಮಾಧುಸ್ವಾಮಿ ಅವ್ರಿಗೆ ಯಾಕೋ ಪಾಪ ಅನುಮಾನ ಬಂದಿದೆ. ಹಂಗಿದ್ದಾಗ ದಯಮಾಡಿ ಅವರ ಯೋಚನೆ ಮಾಡಿ ಅವರು ತೀರ್ಮಾನ ನಿಲ್ಲದೆ ತೀರ್ಮಾನ ಮಾಡೋದು ಸೂಕ್ತ ಅಂತ ಯೋಚನೆ ಮಾಡಿ.
ಸರ್, ಈಗ ನಿಮ್ ಕ್ಷೇತ್ರದ ಜನ, ನೀವು ಶಾಸಕರಾಗಿದ್ದಾಗ್ಲೂ ಈ ಸಲ ಅದನ್ನ ಬದಲಾವಣೆ ಮಾಡ್ಬೋದು ಅನ್ನೋ ಏನಾದ್ರು ಇದೆಯಾ ಈ ಚಿಕ್ಕನಾಯಕನಲ್ಲಿ?
ಇಲ್ಲ, ಲಾಸ್ಟ್ ಟೈಮು ದೇವೇಗೌಡರಿಗೆ 8,000 ಲೀಡ್ ಕೊಟ್ಟಿದೆ ನಮ್ಮ ಚಿಕ್ಕನಾಯಕನಹಳ್ಳಿ ಕ್ಷೇತ್ರ. ಹಿಂದೆ ಯಾರು ನಮ್ಮ ಡೆಪ್ಟಿ ಸ್ಪೀಕರ್ ಇವರು ಇದ್ರಲ್ಲ, ಆ ಮಲ್ಲಿಕಾರ್ಜುನ ಇದ್ದಾಗ ಅದೇನೋ ಗೊತ್ತಿಲ್ಲ, ಅನ್ನ ಪ್ರೀತಿ ರಾಜ್ಯ ದೇಶಕ್ಕೋಸ್ಕರನೇ ಏನೋ ಅವ್ರಿಗೆ ಕೊಡ್ತಾ ಇದ್ರು ಜನ ಹಿಂದೆ.
ಮಲ್ಲಿಕಾರ್ಜುನ್.
ಅದನ್ನ ನಾನು ಕೂಡ ನೋಡಿದ್ದೀನಿ ಅದೆಲ್ಲ. ಈ ಲಾಸ್ಟ್ ಟೈಮು ದೇವೇಗೌಡರಿಗೆ 8,000 ನಮ್ಮಲ್ಲಿ ಲೀಡ್ ಕೊಟ್ಟರು, ತುರುವೇಕೆರೆಯಲ್ಲಿ ಲೀಡ್ ಕೊಟ್ಟರು, ಕೊರಟಗೆರೆಯಲ್ಲಿ ಲೀಡ್ ಕೊಟ್ಟರು. ಹಂಗಾಗಿ ಇದು ಈ ಸತಿ ಖಂಡಿತ ಹಂಗಾಗಲ್ಲ, ಪಕ್ಷದ ಮೇಲೆ ಚುನಾವಣೆ ಆಗ್ತದೆ. ಹೆಚ್ಚಿನ ರೀತಿಯಲ್ಲಿ ಇವತ್ತು ನಮ್ಮ ಕಾರ್ಯಕರ್ತರು ಸದೃಢವಾಗಿದ್ದಾರೆ. ಖಂಡಿತ ಈ ಸತಿ ಪಕ್ಷ ಯಾರಿಗೆ ಅಭ್ಯರ್ಥಿ ಆಗ್ತಾರೋ ಅವರಿಗೆ ಮತವನ್ನು ಹಾಕ್ತಾರೆ.
ಸರ್, ಗೌರಿಶಂಕರ್.
ನೋಡಿದ್ರಿ MLA election ಅಲ್ಲಿ ಅವರೆಲ್ಲರೂ ಕೂಡ ಹೋದ್ರು ಕೂಡ ಜಿಲ್ಲೆನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮತ ಬಂದಿರೋ JDSಗೆ ಅಂತ ತಾವು ನೋಡಿದಿರಿ. ಆದ್ರಿಂದ ಕಾರ್ಯಕರ್ತರು ಯಾರು ವಿಚಲಿತರಾಗಿಲ್ಲ. ಲೀಡರ್ ಯಾರೇ ಹೋಗ್ಬೋದು, ಮತ್ತು ಕಾರ್ಯಕರ್ತರು ಮನಸ್ಸು ಮಾಡಿದ್ರೆ ಎಂಥ ಲೀಡರ್ಗಳು ಬೇಕಾದ್ರೂ ಹುಟ್ಟಾಕುವಂಥ ಶಕ್ತಿ ಜನತಾದಳದ ಕಾರ್ಯಕರ್ತರಿಗಿದೆ ಅಂತ ಹೇಳಿ ಬಯಸ್ತಾರೆ.
ಅಲ್ಲ, ಗೌರಿಶಂಕರ್ ಮತ್ತು SR Srinivas ಏನು ಪ್ರಭಾವ ಜಿಲ್ಲೆ ರಾಜಕಾರಣದಲ್ಲಿ.
ಈಗ ಅವ್ರು ಹೋಗಿರ್ಬೋದು, ಅವರವರ ವೈಯಕ್ತಿಕ ಇದಕ್ಕೆ ಅವರ ಮುಂದಾಲೋಚನೆ ಇಟ್ಕೊಂಡು ಅವ್ರು ಬೇರೆ ಪಕ್ಷಗಳಿಗೆ ಹೋಗಿರ್ಬೋದು. ಬಟ್ ಕಾರ್ಯಕರ್ತರು ಯಾರು ಕೂಡ ಹೋಗಿಲ್ಲ. ಕಾರ್ಯಕರ್ತರು ನಮಗೆ ಸಮರ್ಥವಾದಂತ ಸದೃಢವಾದಂತ ಕಾರ್ಯಕರ್ತರು ನಮ್ಮ ಪಕ್ಷದಲ್ಲಿದ್ದಾರೆ. ಅವ್ರ ಮುಖಾಂತರ ನಾವು ಸಂಘಟನೆ ಮಾಡೇ ಮಾಡ್ತೀವಿ. ಈ ಸಲ ಇವತ್ತು ಏನು ಕಾಂಗ್ರೆಸ್ನ ನಿಲುವುಗಳು ಎಲ್ಲವೂ ಕೂಡ ನೋಡ್ತಾ ಇದ್ದೀವಿ. ಹಾಗಾಗಿ ದೇಶ ಪ್ರೇಮ ಜನಗಳಲ್ಲಿ ಹೆಚ್ಚಿನದಾಗಿರ್ತಕ್ಕಂಥದ್ದನ್ನು ಕೂಡ ನಾವು ಗಮನಿಸ್ತಾ ಇರೋದ್ರಿಂದ ಖಂಡಿತ ಇವತ್ತು ಅಭ್ಯರ್ಥಿಗಿನ ಹೆಚ್ಚಿನ ರೀತಿಯಲ್ಲಿ ದೇಶಾಭಿಮಾನ ಇಟ್ಕೊಂಡು ಇವತ್ತು ದೇಶವನ್ನು ಉಳಿಸೋ ನಿಟ್ಟಿನಲ್ಲಿ ಇವತ್ತು ಜನ ತೀರ್ಮಾನ ತಗೋತಾರೆ. ಅದರಲ್ಲೂ ಯುವಕರು ಹೆಚ್ಚಿನ ರೀತಿಯಲ್ಲಿ ಖಂಡಿತ ಇವತ್ತು ಈ ಮೈತ್ರಿ ಧರ್ಮಕ್ಕೆ ಮತ ಹಾಕ್ತಾರೆ ಅಂತ ನಂಬಿಕೆ ನಮಗೆ. ಬಟ್ ಈಗ ರೈತರಿಗೆ ಇರ್ತಕ್ಕಂಥ ಸಮಸ್ಯೆಗೆ ಈಗಾಗಲೇ ನಿಮ್ಗೆ ಗೊತ್ತು, ಕೊಬ್ಬರಿದೆಲ್ಲ ನಫೆಡ್ ಎಲ್ಲ ಓಪನ್ ಆಗಿದೆ. ಈಗ ಅದರಲ್ಲಿ ನಿನ್ನೆಯಿಂದ ಖರೀದಿ ಕೇಂದ್ರಗಳೆಲ್ಲ ಆಗಿದೆ. ದೇವೇಗೌಡರು ಒತ್ತಾಯ ಮಾಡಿದ ತಕ್ಷಣ ಪ್ರಧಾನಮಂತ್ರಿಗಳು ಯಾವ ತರ ಅವರಿಗೆ ಸ್ಪಂದಿಸಿ ಕೆಲಸ ಮಾಡಿದ್ರು ಎಲ್ಲ ಕೂಡ ನಿಮಗೆ ಮಾಧ್ಯಮದವರಿಗೆ ನಮ್ಗೆ ಮುಂಚೆನೆ ತಿಳಿದಿದೆ. ಖಂಡಿತ ರೈತರ ಪರವಾಗಿ ಯಾವುದೇ ಸಮಸ್ಯೆ ಉದ್ಭವ ಆಗಲಿ ಅದನ್ನ ಪರಿಹರಿಸಲಿಕ್ಕೆ ಜನತಾದಳ ಯಾವತ್ತೂ ಕೂಡ ಮುಂದೆ ಇರ್ತದೆ ಅಂತ ಹೇಳಿ ಬಯಸ್ತೇನೆ.